ಹಲೋ ಗೈ, ಸೋಮವಾರದ ಬ್ಲಾಗ್ ಇದಾಗಿರುತ್ತೆ. ನಾವು ಫ್ರೆಶ್ ಅಪ್ ಆಗಿ ನಮ್ಮ ಫ್ರೆಂಡ್ ಹತ್ರ ಮಾತಾಡ್ಕೊಂಡು ಬಂದ್ರೆ ಸಿಸಿದ್ರೆ ಸ್ನಾನ ಮಾಡ್ಕೊಂಡು ಬೇಗ ಬೇಗ ಹೊರಡೋಣ ಅಂದ್ಬಿಟ್ಟು ಎಲ್ಲ ಸ್ನಾನ ಮಾಡ್ಕೊ ಒಬ್ಬೊಬ್ಬರಾಗಿ ಬಂದರು. ಸೊ ನಾನೇ ಪೋಸ್ಟ್ ನಾನೇ ರೆಡಿ ಆಗಿರಲಿಲ್ಲ. ಸೊ ಬಂದು ಐದು ನಿಮಿಷ ಇರಪ್ಪ, ನಾನು ರೆಡಿ ಆಗ್ಬಿಟ್ಟು ನೀವೆಲ್ಲ ರೆಡಿ ಆಗ್ತೀನಿ, ಟೀ ಕುಡಿತಾರೆ ಅಂದ್ಬಿಟ್ಟು ನಾನು ಹೊರಟೆ ನನ್ನ ಫ್ರೆಂಡ್ ಹತ್ರ. ಸೊ ದೇವ್ರುಗಳನ್ನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ, ನೋಡ್ತಾ ಇದ್ದೀರ ನೀವು ದೃಶ್ಯದಲ್ಲಿ. ಸೊ ವೆಯ್ಟ್ ಮಾಡಿ, ಹಂಗೆ ಮುಂದೆ ನಿಮಗೆ ಎಲ್ಲ ವೀಡಿಯೋ ಅಪ್ಡೇಟ್ ತೋರಿಸ್ತೀನಿ. ಸೊ ನಾನು ನನ್ನ ಫ್ರೆಂಡ್ ಹತ್ರ ಹೋಗ್ಬಿಟ್ಟು ಶಿಷ್ಯ ಬಾರ ಹೋಗೋಣ ಅಂದ್ಬಿಟ್ಟು ಕೇಳಿದೆ. ಅಲ್ಲಿ ನೋಡಿದ್ರೆ ನಮ್ಮ ಬಾಸ್ ಫೋಟೋ ಹಾಕಿರೋ, ನನಗಂತೂ ಖುಷಿ ಆಯಿತು.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲತಡಗೆ ಇದಡುಂದ ಮಾಯ ಸನ್ನಿಧಿಗೆ ಕಾಪು.
ನೃತ್ಯ ಮಾಡುವಂಥ ಇವರು ನಮ್ಮ ಮಳವಳ್ಳಿ ತಾಲೂಕು ಮಿಕ್ಕೆರೆ ಗ್ರಾಮದ ಇವರು.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಸೊ ನೋಡಿ, ವಿಧ ವಿಧವಾದ ಕರಡಿ ಪಾಪ ನಾವು ಎಷ್ಟು ಶ್ರಮ ಬೀಳ್ತೀವಿ ಅಂತೀವಿ, ಅವ್ರಿಗೆ ಎಷ್ಟು ಶ್ರಮ ಇರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ನೋಡಿ, ಹೆಂಗೆಲ್ಲ ಇಲ್ಲೇ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ. ಸೊ ಇನ್ನು ಮುಂದಿನ ವೀಡಿಯೋಗೆ ಹಂಗೆ ಕಾಯ್ತಾ ಇರ್ರಿ ಎಲ್ಲ.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಒಂದು ವಿಡಿಯೋ ಮಾಡಿ ಎಡಿಟ್ ಮಾಡೋ ಏಳು ವರ್ಷಗಳ ಒಮ್ಮೆ ಮಾಡುವಂಥ ಹೋಕಳಿ ಹಬ್ಬ. ಸೊ ನೂರೊಂದು ದೇವತೆಗಳು ಆಗಮನವಾಗ್ತವೆ.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಸೊ ಇದು ನೋಡಿ ನನಗಂತೂ ಫುಲ್ ಖುಷಿ ಆಯಿತು. ಈ ಕ್ರೇಜ್ ನೋಡೋಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಯಾವುದೋ ದೇವಲೋಕಕ್ಕೆ ಬಂದಿದ್ದೀನಿ ಅನ್ಸ್ಬಿಡ್ತು, ಆ ಥರ ಆಯಿತು. ನಿಮಗೂ ಬಂದಿದ್ರೆ ಈ ಥರ ಅನುಭವ ಆಗಿರೋದು. ಸೊ ನಮ್ಮೂರಲ್ಲಿ ಈ ಥರ ಫಸ್ಟ್ ಟೈಮ್ ನಾನು ಫಸ್ಟ್ ನೋಡಿದೆ ಚಿಕ್ಕದ್ರಲ್ಲಿ. ಸೊ ಇವಾಗ ಇವಾಗ ಮೆಮೊರಿ ಅದು ಕಾಣ್ತಾ ಇದೆ. ಸೊ ನಾನು ಬಸಪ್ಪನ ಹತ್ರ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡೆ, ದಯವಿಟ್ಟು ಒಳ್ಳೇದು ಮಾಡಪ್ಪ ತಂದೆ ಅಂದ್ಬಿಟ್ಟು. ಅಲ್ಲಿ ನೋಡಿದ್ರೆ ವಿವಿಧ ವಿಧ ವಿಧವಾದ ತಂಡಗಳು, ಒಳ್ಳೆ ಬ್ಯಾಂಡ್ ಸೆಟ್ಗಳು, ಎಲ್ಲರೂ ಒಂಥರ ಎನರ್ಜಿ ಸೂಪರ್ ಆಗಿತ್ತು ಕಣ್ರಿ ನೋಡೋಕ್ಕೆ. ನನಗಂತೂ ನಮ್ಮೂರಲ್ಲಿ ಈ ಊರಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಕಣ್ರಿ, ಆ ಥರ ಆಯ್ತು. ಒಳ್ಳೊಳ್ಳೆ ವೇ ವೇದ ಕಲಾವಿದರು ಬಂದಿದ್ರು, ಅವ್ರಿಗೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲಿಂದ ಹೊರಟು ದೇವಸ್ಥಾನಕ್ಕೆ ಸ್ಟ್ರೈಟ್.
ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ದೂರದಿಂದ ದೇವ್ರು ತಗೊಂಡು ಹೋಗ್ತಾರೆ, ಎಲ್ಲಾ ದೇವ್ರುಗಳನ್ನ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಇಲ್ಲಿ ತಲುಪ ದೇವಸ್ಥಾನಕ್ಕೆ ತಲುಪೋದಕ್ಕೆ ಮ್ಯಾಕ್ಸಿಮಮ್ ನಾಲ್ಕು ನಾಲ್ಕೂವರೆ ಆಗುತ್ತೆ. ಸೊ ನಾನು ಅದಕ್ಕೆ ಇಲ್ಲಿಗೆ ಬಂದ್ಬಿಟ್ಟೆ, ಇಲ್ಲಿಂದ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ. ನೋಡಿ, ಕರಡೆ ಕರಡಿ ವೇಷ ಹಾಕೊಂಡು ಪಾಪ ಎಷ್ಟು ಬೆವರ್ತಾ ಇದಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಮೇಲ್ ಮಾತಿಗೆ ಮಾತ್ರ ನಾವೆಲ್ಲ ಖುಷಿಯಾಗಿರ್ತೀವಿ. ಸೊ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಸೊ ನಾನು ಬಿಡ್ತೀರಾ, ನಾನು ಒಂದು ಸೆಲ್ಫಿ ತಗೊಂಡೆ, ಅವ್ರ ಹತ್ರ ಒಂದು ಫೋಟೋ ತಗೊಂಡೆ. ಸೊ ಪಾಪ ಅವ್ರಿಗೆ ತುಂಬ ಶ್ರಮ ಇದೆ, ನಾವೆಲ್ಲ ಹೇಳ್ತೀವಿ. ಸೊ ಬನ್ನಿ ನೋಡಿ, ನಮ್ಮ ಬಸಪ್ಪನ ಹತ್ರ ಬಂದ್ಬಿಟ್ಟು ಎಷ್ಟು ವಿಧ ವಿಧವಾದ ಬಸಪ್ಪಗಳು ಬಂದಿದ್ದಾವೆ ಅಂದ್ರೆ ಎಲ್ಲಾ ದೇವರು ಎಲ್ಲಾ ಮಕ್ಕಳು ಬಸಪ್ಪಂದಿರು ಎಲ್ಲ ಆಗಮನ ಆಗಮನ ಮಾಡಿದ್ದಾರೆ. ಸೊ ಈ ನೋಡೋಕೆ ಎರಡು ಕಣ್ ಸಾಲದು ಫ್ರೆಂಡ್ಸ್. ಹೆಂಗಿದೆ ಅಂದ್ರೆ ನಮ್ಮೂರು ಜಾತ್ರೆ ಬಂದ್ ಬರ್ಬೇಕಿತ್ತು ಫ್ರೆಂಡ್ಸ್ ನೀವೆಲ್ಲ ನೋಡಿ. ವಿಧ ವಿಧವಾದ ಕಾರ್ಯಕ್ರಮಗಳ ಜೊತೆಗೆ ಮನರಂಜನೆಗಳು ಸುಧಾ. ಸೊ ಎಲ್ಲ ಬಾಯಿ ಬೀಗ ಅಂತ ಪ್ರತಿಯೊಂದು ಸುಧಾ ನಮ್ಮ ಊರಲ್ಲಿ ಆಗಮನ ಆಗ್ತಿದ್ದವು. ಸೊ ನೋಡಿ, ಈ ಭರತನಾಟ್ಯ ನೋಡಲು ಎರಡು ಕಣ್ಣು ಸಾಲದು. ಸೊ ಫ್ರೆಂಡ್ಸ್, ಆ ಥರ ಇತ್ತು. ಸೊ ಇನ್ನೂ ಮಾಡ್ತಾ ಇದ್ರೆ ವಿಡಿಯೋ ಅತಿ ಲೆಂತ್ ಹೋಗ್ತಿರುತ್ತೆ. ಸೊ ಈಗ ಇವತ್ತಿನ ಬ್ಲಾಗ್ ಇಷ್ಟಕ್ಕೆ ಮಾಡಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ಮುಂದೆ ಸೆಕೆಂಡ್ ಬ್ಲಾಗನ್ನು ಅಪ್ಲೋಡ್ ಮಾಡೋಕ್ಕೆ ನಾನು ಬಯಸ್ತೀನಿ ಫ್ರೆಂಡ್ಸ್. ಸೊ ನೋಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಎಲ್ಲ ಕೇಳ್ಕೊಳ್ಳಿ.
ಸೊ ಅಂತೂ ಇಂತೂ ನನಗೂ ಆ ಸ್ವಾಮಿ ರಥ ಎಳೆಯೋ ಚಾನ್ಸಸ್ ಸಿಕ್ತು. ಸೊ ಅಷ್ಟು ಕ್ರೌಡ್ ಇದ್ರೂ ಸುಧಾ ನನಗೂ ಆ ಭಾಗ್ಯ ಸಿಕ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮೂರಿನ ಬಸವೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಸೊ ಮುಂದಿನ ವೀಡಿಯೋಗೆ ಹಂಗೆ ವೆಯ್ಟ್ ಮಾಡ್ತಾಯಿರಿ. ಸೊ ವಿಡಿಯೋ ಅತಿ ಲಾಂಗ್ ಇರೋದ್ರಿಂದ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಹಂಗೆ ಫಾಲೋ ಮಾಡ್ಕೊಳ್ಳಿ ಬೇಕು ಈಗ.
ಗೊತ್ತಿರುವುದೊಂದೇ ದೈವ ಬಾರಿಯು.